ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೇವಲ 46 ಪಂಚಾಯಿತಿಗೆ 10.96 ಕೋಟಿ ಹಣ. ವಿಮಾ ಕಂಪನಿಯ ವರ್ತನೆಯನ್ನು ತೀವ್ರತರವಾಗಿ ಖಂಡಿಸಿರುವ ಶಾಸಕ ಶಿವರಾಮ್ ಹೆಬ್ಬಾರ್. ನಿರ್ವಹಣೆ ಇಲ್ಲದ ಬಾಂದರ್ನಿಂದ ಸಂಕಷ್ಟ ಅನುಭವಿಸುತ್ತಿರುವ ರೈತರು. ಸಿರ್ಸಿಯಲ್ಲಿ ಫೆಬ್ರವರಿ 21ರಿಂದ 3 ದಿನಗಳ ಕಾಲ ನಡೆಯಲಿರುವ ಸಿರ್ಸಿ ನಮ್ಮ ಹಬ್ಬ, ಪ್ರಮುಖ ಸಂಘಟಕ ರಾಘವೇಂದ್ರ ಶೆಟ್ಟಿ. ಯುನೆಸ್ಕೋ ಘೋಷಿತ ಹಾಟ್ಸ್ಪಾಟ್ನಲ್ಲಿ ಕಾಂಡ್ಲಾ ಅಭಿಯಾನಕ್ಕೆ ಚಾಲನೆ ನೀಡಿದ ಡಿಸಿಎಫ್ ಯೋಗೀಶ್. ಇಂಟರ್ನ್ಯಾಷನಲ್ ಶ್ರೀ ಮಾರಿಕಾಂಬಾ ಲೀಜನ್ ವತಿಯಿಂದ ವಾಗ್ಮಿ ವಿಪಿ ಹೆಗಡೆ ಹಾಗೂ ಅತ್ಯುತ್ತಮ ಕೃಷಿ ಮಹಿಳೆ ವೇದಾ ಹೆಗಡೆಯವರಿಗೆ ಸನ್ಮಾನದ ಗೌರವ. ಅರಣ್ಯ ಇಲಾಖೆಯ ಸಹಾಯದಿಂದ ರಾತ್ರಿ ಕಂಡ ಬೃಹತ್ ಗಾತ್ರದ ಹೆಬ್ಬಾವಿನ ಕಾರ್ಯಾಚರಣೆ ನಡೆಸಿ ಕಾಡಿಗೆ ಬಿಟ್ಟ ಉರಗ ಪ್ರೇಮಿಗಳಾದ ಕೇಶವ್ ಮತ್ತು ವಿನಯ್. ತಲೆಮರೆಸಿಕೊಂಡಿದ್ದ ಆರೋಪಿ ರಾಮನಬೈಲಿನ ಪರಮೇಶ್ವರ್ ಬಳೆಗಾರನನ್ನು ಬಂಧಿಸಿರುವ ಪೊಲೀಸರು. ಮತ್ತು ಯಶಸ್ವಿಯಾಗಿ ನಡೆದ ಹುಲೇಕಲ್ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ. ಉತ್ತರ ಕನ್ನಡ ಜಿಲ್ಲೆಯ ತೋಟಗಾರಿಕಾ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಕೇವಲ 46 ಪಂಚಾಯಿತಿಗಳಿಗೆ ಸುಮಾರು 10.96 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಸರ್ಕಾರದ ದೊಡ್ಡ ಮಟ್ಟದ ಪ್ರಯತ್ನದ ನಡುವೆಯೂ ವಿಮಾ ಕಂಪನಿಯು ಕೇವಲ 46 ಪಂಚಾಯಿತಿಗಳಿಗೆ ಮಾತ್ರ ಹಣ ಬಿಡುಗಡೆ ಮಾಡಿದ್ದು, ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ದೊಡ್ಡ ಅನ್ಯಾಯ ಮಾಡಿದಂತಾಗಿದೆ. ಇದನ್ನು ಬಲವಾಗಿ ಖಂಡಿಸುವುದಾಗಿ ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದ್ದಾರೆ.
ಕೊನೆಗೂ ನಿರೀಕ್ಷೆ ಮಾಡಿದಂಥ ಉತ್ತರ ಕನ್ನಡ ಜಿಲ್ಲೆಯ ತೋಟಗಾರಿಕೆ ಬೆಳೆ ವಿಮೆ ಇವತ್ತು ಮೊದಲನೇ ಹಂತದಲ್ಲಿ ಜಿಲ್ಲೆಯ ಕೇವಲ 46 ಪಂಚಾಯತ್ಗಳಲ್ಲಿ ಅಜಮಾಸ್ 10 ಕೋಟಿ 86 ಲಕ್ಷ ಸಮೀಪ ಇವತ್ತು ಬಿಡುಗಡೆಯಾಗಿದೆ.
10 ಕೋಟಿ 96 ಲಕ್ಷದ ಹಣ ಇವತ್ತು ಬಿಡುಗಡೆಯಾಗಿದೆ. ರಾಜ್ಯ ಸರ್ಕಾರ ಸಾಕಷ್ಟು ದೊಡ್ಡ ಪ್ರಯತ್ನಗಳನ್ನು ಮಾಡಿದಾಗ್ಯೂ ಕೂಡ ವಿಮಾ ಕಂಪನಿ ರೈತರಿಗೆ ಕೊಡಬೇಕಾದಂಥ ವಿಮಾ ಹಣವನ್ನು ಕೇವಲ 46 ಪಂಚಾಯತಿಗಳು ಕೊಡುವ ಮೂಲಕ ಉತ್ತರ ಕನ್ನಡ ಜಿಲ್ಲೆ ತೋಟಗಾರಿಕಾ ಬೆಳೆಗಾರರಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಇದನ್ನು ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ, ಶಾಸಕನಾಗಿ ಬಲವಾಗಿ ಖಂಡಿಸ್ತೇನೆ. ಇದರಿಂದ ರೈತಾಪಿ ಸಮುದಾಯದ ಮೇಲೆ, ಇನ್ಶೂರೆನ್ಸ್ ಕಂಪನಿ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಸಂಪೂರ್ಣವಾಗಿ ಕಳೆದು ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಅಷ್ಟೇ ಅಲ್ಲ, ಯಾವ ವಿಶ್ವಾಸ ಮೇಲೆ ರೈತ ವಿಮಾ ಕಂತನ್ನು ತುಂಬಿತ್ತು, ಅವರು ಇನ್ನು ಮುಂದೆ ಯಾಕೆ ವಿಮಾ ಕಂತು ತುಂಬಬೇಕು ಹೇಳುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಬೆಳಿಗ್ಗೆ ಇವತ್ತೇ ಡೇಟಿಗೆ ಕೇಂದ್ರ ಸರ್ಕಾರದ ಅಗ್ರಿಕಲ್ಚರ್ ಸೆಕ್ರೆಟರಿ ಮತ್ತೊಂದು ಪೇಜ್ ಇತ್ತಿಲ್ಲ, ಕೇಂದ್ರ ಸರ್ಕಾರ ಅಗ್ರಿಕಲ್ಚರ್ ಸೆಕ್ರೆಟರಿಗೆ ಪತ್ರವನ್ನು ಬರೆದು ಕೂಡಲೇ ಈ ಕುರಿತು ವಿಮಾ ಕಂಪನಿ ಮೇಲೆ ಕ್ರಮ ಜರುಗಿಸಬೇಕು. ವಿಮಾ ಕಂಪನಿ ಮೇಲೆ ಕ್ರಮ ಜರುಗಿಸದೇ ಹೋದರೆ ಉತ್ತರ ಕನ್ನಡ ಜಿಲ್ಲೆ ರೈತಾಪಿ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗತ್ತೆ ಹೇಳುವಂಥ ಮಾತನ್ನು ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಪೇಜ್. ರಾಜ್ಯದ ನಮ್ಮ ಸೆಕ್ರೆಟರಿ ಶ್ಯಾಮಲಾ ಇಕ್ಬಾಲ್ ಅವರು ಕೇಂದ್ರದ ಸೆಕ್ರೆಟರಿ ಮುಕುಂದ್ ಅಗ್ರವಾಲ್ ಅವರಿಗೆ ಲಿಖಿತವಾದಂಥ ಪತ್ರವನ್ನು ಇವತ್ತು ಬಿಡುಗಡೆ ಮಾಡಿ ಕಳಿಸಿದೆ. ಕೂಡಲೇ ಈ ಕುರಿತು ಕ್ರಮ ಜರುಗಿಸಬೇಕು. ಉತ್ತರ ಕನ್ನಡ ಜಿಲ್ಲೆ ರೈತರಿಗೆ ಸಿಗಬೇಕಾದಂತಹ ಬೆಳೆ ವಿಮೆ ಅತಿ ಶೀಘ್ರದಲ್ಲೇ ಜಮಾ ಆಗ್ತಕ್ಕಂಥದ್ದನ್ನು ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಇವತ್ತು ರಾಜ್ಯ ಸರ್ಕಾರ ಪತ್ರ ಮುಖೇನ ಒತ್ತಾಯ ಮಾಡಿದೆ. ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯ ಸಭೆ ಮತ್ತು ತೋಟಗಾರಿಕಾ ಇಲಾಖೆ ಸಚಿವರ ಸಭೆ ಹತ್ತಾರು ಸಭೆಗಳನ್ನು ಕರ್ನಾಟಕ ಸರ್ಕಾರ ನಡೆಸಿದಾಗ್ಯೂ ಕೂಡ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸೂಚನೆಯ ನಂತರವೂ ಕೂಡ ವಿಮಾ ಕಂಪನಿ ತನ್ನ ನಿಲುವನ್ನು ಬದಲಿಸೋದಕ್ಕೆ ತಯಾರಿಲ್ಲ. ಆ ಕಾರಣವಾಗಿ ಇಂಥ ವಿಮಾ ಕಂಪನಿಗಳನ್ನು ಬ್ಲ್ಯಾಕ್ ಲಿಸ್ಟ್ನಲ್ಲಿಯೂ ಕೂಡ ಇಡಬೇಕು. ಈಗಾದಂಥ ತಪ್ಪಿಗೆ ವಿಮಾ ಕಂಪನಿ ಮೇಲೆ ಪೆನಾಲ್ಟಿ ಹಾಕಿ ಉತ್ತರ ಕನ್ನಡ ಜಿಲ್ಲೆ ಬೆಳೆಗಾರರಿಗೆ ಸಿಗಬೇಕಂತ, ತೋಟಗಾರಿಕೆ ಬೆಳೆಗಾರರಿಗೆ ಸಿಗಬೇಕಂತ ವಿಮಾ ಕಂತನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ನಮ್ಮ ಲೋಕಸಭಾ ಸದಸ್ಯರಿಗೂ ನಾನು ವಿನಂತಿ ಮಾಡ್ತೀನಿ. ಈ ಬರೆದಂಥ ಪತ್ರದ ಮೂಲಕ ಲೋಕಸಭಾ ಸದಸ್ಯರು ಕೂಡ ಈಗಾಗಲೇ ಕೇಂದ್ರ ಕೃಷಿ ಸಚಿವರ ಗಮನವನ್ನು ಸೆಳೆದಿದ್ದಾರೆ ಶಿವಮೊಗ್ಗದಲ್ಲಿ ಬಂದಾಗ. ಅದನ್ನು ನಮ್ಮ ಕಾರ್ಯದರ್ಶಿಗಳು ತಮ್ಮ ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಉತ್ತರ ಕನ್ನಡ ಜಿಲ್ಲೆ ಬೆಳಗಾವಿಗೆ ಆಗಬೇಕಂತ ನ್ಯಾಯ ಕೊಡಬೇಕಂತ ನ್ಯಾಯವನ್ನು ಅತಿ ಶೀಘ್ರದಲ್ಲೇ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೆ ಮುತುವರ್ಜಿ ವಹಿಸಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೀನಿ. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಅಡಿಕೆ ಬೆಳೆ ಬೆಳೆಯೋದೇ ಇಲ್ವೋ ಆ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಬೆಳೆ ವಿಮೆ ಕೊಟ್ಟಂಥ ಕೆಲಸವನ್ನು ಮಾಡಿ ಭಾಳ ಕೊಟ್ಟಿದ ಮೇಲೆ ತೋರಿಸೋದಕ್ಕೆ ಹೊರಟಿದ್ದಾರೆ. ಅಂಕೋಲಾ ತಾಲೂಕಿನಲ್ಲಿ ಕೇವಲ 2 ಪಂಚಾಯತ, ಹೊನ್ನಾವರ ತಾಲೂಕಿಗೆ ಮಾತ್ರ ಸ್ವಲ್ಪ 10 ಪಂಚಾಯತ್ಗಳಿಗೆ ವಿಮೆ ಬಂದಿದೆ. ಕುಮಟಾ ತಾಲೂಕಿಗೆ ಕೇವಲ 1 ಪಂಚಾಯತ, ಸಿರ್ಸಿ ತಾಲೂಕಿಗೆ ಕೇವಲ 8 ಪಂಚಾಯತ, ಯಲ್ಲಾಪುರ ತಾಲೂಕಿಗೆ ಕೇವಲ 1 ಪಂಚಾಯತ, ಹಳಿಯಾಳ ತಾಲೂಕಿಗೆ 19 ಪಂಚಾಯತ, ಮುಂಡಗೋಡು ತಾಲೂಕಿಗೆ 1 ಪಂಚಾಯತ, ಸಿದ್ದಾಪುರ ತಾಲೂಕಿಗೆ 2 ಪಂಚಾಯತ, ಜೋಯಿಡಾ ತಾಲೂಕಿಗೆ 2 ಪಂಚಾಯತ. ಹೀಗೆ 46 ಪಂಚಾಯತ್ಗಳಿಂದ 10 ಕೋಟಿ 96 ಲಕ್ಷದ ವಿಮೆ ಇವತ್ತು ಬಿಡುಗಡೆಯಾಗಿದೆ. ಇದರಿಂದ ಉತ್ತರ ಕನ್ನಡ ಜಿಲ್ಲೆ ಇನ್ಶೂರೆನ್ಸ್ ಕಟ್ಟಿರ್ತಕ್ಕಂಥ ಬೆಳೆಗಾರ ನಿರಾಸೆಗೆ ಒಳಗಾಗಿದ್ದಾನೆ, ವಿಮಾ ಕಂಪನಿ ಮೇಲೆ ಆಕ್ರೋಶಕ್ಕೆ ಒಳಗಾಗಿದ್ದಾನೆ. ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ರಾಜ್ಯ ಸರ್ಕಾರಕ್ಕೂ ಆಗ್ರಹ ಪಡಿಸ್ತೇನೆ. ಈ ಕುರಿತು ಕೂಡಲೇ ತ್ವರಿತ ಕ್ರಮವನ್ನು ತೆಗೆದುಕೊಂಡು ನಮಗೆ ಸಿಗಬೇಕಂತ ನ್ಯಾಯವನ್ನು, ನಮ್ಗೆ ಸಿಗಬೇಕಂತ ಇನ್ಶೂರೆನ್ಸನ್ನು ವಿನಾಕಾರಣ ವಿಮಾ ಕಂಪನಿ ಅನಗತ್ಯ ಆಕ್ಷೇಪ, ಹಸ್ತಕ್ಕೆ ಅನಗತ್ಯ ತೊಂದರೆಗಳನ್ನು ಪಡಿಸಿ ನಮ್ಮ ತೊಂದರೆ ಮಾಡಬಾರದು. ವಿಮಾ ಕಂಪನಿ ಮೇಲೆ ರೈತರಿದ್ದಂಥ ವಿಶ್ವಾಸ ಹಾಳಾಗದೆ ಹೋದಂತೆ ನೋಡ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಎಲ್ಲ ಮಾಧ್ಯಮಗಳಿಗೂ ಇದನ್ನು ಪ್ರಚಾರ ಪಡಿಸಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಸಿರ್ಸಿ ತಾಲೂಕಿನ ಹಲಸನಿಕೊಪ್ಪದ ಒಳಗೆ ನಿರ್ಮಿಸಲಾಗಿರುವ ಬಾಂದಾರಿನ ನಿರ್ವಹಣೆ ಇಲ್ಲದ ಕಾರಣದಿಂದಾಗಿ ಬಾಂದಾರಿನ ಸುತ್ತಮುತ್ತ ಇರುವ ಜಮೀನಿನ ರೈತರು ನೀರಿನ ಬವಣೆ ಅನುಭವಿಸುವಂತಾಗಿದ್ದು, ಇದಕ್ಕೆ ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ ವಿಶಾಲ್ ನಾಯ್ಕ್ ಅವರ ನಿರ್ಲಕ್ಷ್ಯತನವೇ ಮುಖ್ಯ ಕಾರಣ ಎಂದು ಆ ಭಾಗದ ಗ್ರಾಮಸ್ಥರಾದ ಉದಯ್ ನಾಯ್ಕ್ ಆರೋಪಿಸಿದ್ದಾರೆ. ಹತ್ತಾರು ರೈತರ ಪಾಲಿಗೆ ಆಧಾರವಾಗಿ ಈ ಬಾಂದಾರಿಗೆ ಸರಿಯಾಗಿ ಗೇಟ್ ಹಾಕದ ಕಾರಣದಿಂದಾಗಿ ಮಳೆಗಾಲದಲ್ಲಿನ ನೀರು ನಿಂತಿಲ್ಲ. ಇದು ಬೇಸಿಗೆ ಕಾಲದಲ್ಲಿ ರೈತರು ಸಮಸ್ಯೆ ಅನುಭವಿಸಲು ಮುಖ್ಯ ಕಾರಣವಾಗಿದೆ. ಬಾಂದಾರ ನಿರ್ವಹಣೆಗಾಗಿ ಸರ್ಕಾರ ಹಣ ಬಿಡುಗಡೆಯಾದರೂ ಇಂಜಿನಿಯರ್ ಈ ನಿರ್ವಹಣೆಯ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ. ಇದರ ಪರಿಣಾಮ ಇಲ್ಲಿನ ರೈತರು ಅನುಭವಿಸುತ್ತಿರುವುದನ್ನು ಬಾಂದಾರದ ಸ್ಥಿತಿಗತಿ ನೋಡಿದರೆ ತಿಳಿಯುತ್ತದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಫೆಬ್ರವರಿ 21ರಿಂದ 3 ದಿನಗಳ ಕಾಲ ಸಿರ್ಸಿಯ ಎಂಇಎಸ್ ಮೈದಾನದಲ್ಲಿ ಅದ್ದೂರಿಯಾಗಿ ಸಿರ್ಸಿ ನಮ್ಮ ಹಬ್ಬ ಎಂಬ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ ಎಂದು ಸಿರ್ಸಿ ನಮ್ಮ ಹಬ್ಬದ ಪ್ರಮುಖ ಸಂಘಟಕರಾದ ರಾಘು ಶೆಟ್ಟಿ, ಉಪೇಂದ್ರ ಪೈ ಹಾಗೂ ಅನಿಲ್ ಕುಮಾರ್ ಮುಷ್ಟಗಿ ಜಂಟಿಯಾಗಿ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇರು ಇರು. ಹೀಗೆ ಹೀಗೆ ಇಟ್ಕೊಳ್ಳಿ ಅಂತ ಅಲ್ಲ, ಹಾಂ.
ಶ್ರೀ ಶ್ರೀನಿವಾಸ್ ಹೆಬ್ಬಾರ್ ಅಧ್ಯಕ್ಷರು, ಜೀವಜಲ ಕಾರ್ಯಪಡೆ ಹಾಗೂ ನಮ್ಮ ಹಬ್ಬ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಂತಾರೆ. ಮುಖ್ಯ ಅತಿಥಿಗಳಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಲೋಕಸಭಾ ಸದಸ್ಯರು, ಉತ್ತರ ಕನ್ನಡ, ಇವರು ನಮ್ಮ ಜೊತೆ ಇರ್ತಾರೆ. ಹಾಗೂ ಶ್ರೀ ಭೀಮಣ್ಣ ಟಿ ನಾಯ್ಕ್, ಶಾಸಕರು, ಸಿರ್ಸಿ ಸಿದ್ದಾಪುರ ಕ್ಷೇತ್ರ, ಇವರು ಸಹ ನಮ್ಮ ಜೊತೆ ಇರ್ತಾರೆ. ಶ್ರೀಮತಿ ಶರ್ಮಿಳಾ ಮಾದನಗೇರಿ, ಅಧ್ಯಕ್ಷರು, ನಗರಸಭೆ ಸಿರ್ಸಿ, ಇವರು ಸಹ ನಮ್ಮ ರ್ಯಾಪ್ ಗಾಯಕರಾದಂಥ ಆಲೋಕ್ ಅವರಿಂದ ರ್ಯಾಪರ್ ನೈಟ್ಸ್ ಕಾರ್ಯಕ್ರಮ ಇದೆ. ಹಾಗೂ ಮಿಮಿಕ್ರಿ ಗೋಪಿ ಅವರಿಂದ ಹಾಸ್ಯ ಕಾರ್ಯಕ್ರಮ ಇದೆ. ಹಾಗೂ ನಮ್ಮ ಸ್ಥಳೀಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಡಾನ್ಸ್ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ.
21ಕ್ಕೆ.
22ಕ್ಕೆ ಫುಡ್ ಸ್ಟಾಲ್ಗಳಿವೆ. ಇನ್ನು ಹೆಚ್ಚಿನ ರೀತಿಯ ಒಂದು ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಿವೆ.
ಕಡಿಮೆ ಆಗ್ಬೋದು ಅಂತಕ್ಕಂಥ ಸಂಗೀತ ಕಾರ್ಯಕ್ರಮ ಮತ್ತು ಹೊರಗಿಂದ ಬರ್ತಕ್ಕಂಥ ಕಲಾವಿದರು ಬರೋದ್ರಿಂದ ಸಮಯದಲ್ಲಿ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದು. ಆದರೂ ಕೂಡ ಭಾಳ ಶಿಸ್ತುಬದ್ಧತೆ ಮತ್ತು ಎಲ್ಲ ರೀತಿಯ ಕಾರ್ಯಕ್ರಮ ಬಂದಂಥ ಪ್ರೇಕ್ಷಕರಿರ್ಬೋದು, ಕಲಾವಿದರಿರ್ಬೋದು, ನಮ್ಮ ವಾಲಂಟಿಯರ್ಗಳು ಭಾಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಹೆಚ್ಚಿನ ಕಾರ್ಯಕ್ರಮಗಳು ಇವತ್ತು ಮಹಿಳಾ ವಿಭಾಗಕ್ಕೆ, ಮಹಿಳಾ ಶಿಕ್ಷಣ ಸಂಘಕ್ಕೆ ವಹಿಸಿಕೊಟ್ಟಿದ್ದರಿಂದ ನೃತ್ಯ ಲೋಪಕ್ಕಿರ್ಬೋದು, ಸ್ಥಳೀಯ ಕಲಾವಿದರಿಗಿರ್ಬೋದು, ಹೆಚ್ಚಿನ ಅವಕಾಶ ಇದರಲ್ಲಿ ನೀಡ್ತಾ ಇದ್ದೇವೆ. ಹಾಗಾಗಿ 3 ದಿನಗಳ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಆ 3 ದಿನ ಕಾರ್ಯಕ್ರಮವನ್ನು ವೀಕ್ಷಿಸಿ ಈ ಒಂದು ಶಿರಸಿ ಹಬ್ಬದ ಸಂಘಟಕರಿಗೆ ಎಲ್ಲ ರೀತಿಯ ತಮ್ಮ ಪ್ರೋತ್ಸಾಹವನ್ನು ಕೊಡಬೇಕಂತಕ್ಕಂಥೇಳಿ.
ಕಾಂಡ್ಲಾ ವನಗಳು ಜೈವಿಕ ವ್ಯವಸ್ಥೆಯ ಹಾಟ್ಸ್ಪಾಟ್ ಅಲ್ಲದೆ ಜನರ ಬದುಕನ್ನು ಕಟ್ಟುವ ಕೇಂದ್ರಗಳೂ ಆಗಿವೆ ಎಂದು ಹೊನ್ನಾವರ ಅರಣ್ಯ ವಿಭಾಗದ ಉಪ ಸಂರಕ್ಷಣಾಧಿಕಾರಿಗಳಾದ ಯೋಗೀಶ್ ಸಿಕೆ ಅವರು ಹೇಳಿದರು. ಇಂದು ಆಸ್ಟರ್ ಡಿಎಂ ಫೌಂಡೇಶನ್, ಸ್ಕಾಡ್ವೇಸ್ ಸಂಸ್ಥೆ ಹಾಗೂ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಕುಮಟಾದ ಬರ್ಗಿಯ ಹತ್ತಿರದ ಕಿಮಾನಿ ಬಳಿ ಇರುವ ಅಘನಾಶಿನಿ ನದಿಯ ದಡದಲ್ಲಿ ನಡೆದ ಅಘನಾಶಿನಿ ಕಾಂಡ ಸಂರಕ್ಷಣೆ ಅಭಿಯಾನಕ್ಕೆ ವೃಕ್ಷ ಪೂಜೆ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಅಭಿಯಾನದ ಮುಖ್ಯಸ್ಥ ಸ್ಕಾಡ್ವೇಸ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಕಳೆದ ಮಳೆಗಾಲದಲ್ಲಿ ಜಿಲ್ಲೆಯಲ್ಲಾದ ಹಲವು ಪ್ರಕೃತಿ ವಿಕೋಪಗಳು, ನದಿಯಂಚಿನಲ್ಲಿ ಉಂಟಾದ ಅನಾಹುತಗಳು, ಕಡಲ ಜೀವ ವೈವಿಧ್ಯತೆಯ ವ್ಯವಸ್ಥೆಯಲ್ಲಾಗುತ್ತಿರುವ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ಅಘನಾಶಿನಿ ಕಾಂಡ್ಲಾ ಸಂರಕ್ಷಣಾ ಅಭಿಯಾನವನ್ನು ಆರಂಭಿಸಿದ್ದೇವೆ ಎಂದರು.
ನಮಸ್ಕಾರ. ಇವತ್ತು ಆಸ್ಟರ್ DM foundation ಮತ್ತು ಸ್ಕಾಡ್ವೆ ಸಂಸ್ಥೆಯವರು ಹೊನ್ನಾವರ ವಿಭಾಗದ ಅಘನಾಶಿನಿ ಕಣಿವೆ, ಅಳಿವೆ ಕಣಿವೆ ಪ್ರದೇಶದಲ್ಲಿ ಇವತ್ತು ನಮ್ಮ ಈ ಒಂದು ಮ್ಯಾಂಗ್ರೂವ್ 1 ಹೆಕ್ಟೇರ್ ಮ್ಯಾಂಗ್ರೂವ್ ನಾಟಿ ಮಾಡೋ ಮೂಲಕ ಅಘನಾಶಿನಿ ಕಾಂಡ್ಲಾ ಸಂರಕ್ಷಣಾ ಅಭಿಯಾನವನ್ನು ಅವರು ಶುರು ಮಾಡಿದ್ದಾರೆ. ಅವರ ಉದ್ದೇಶ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರದಿಂದ ಹಿಡಿದು ಭಟ್ಕಳದವರೆಗೆ ಈ ಕರಾವಳಿ ಪ್ರದೇಶದಲ್ಲಿ ಮ್ಯಾಂಗ್ರೂವ್ ಎಕೋಸಿಸ್ಟಮ್ ಎಲ್ಲಿ ಬರ್ತದೆ ಅದನ್ನೆಲ್ಲ ಸಂರಕ್ಷಣೆ ಮಾಡಬೇಕು, ಎಲ್ಲಿ ಡಿಗ್ರೇಡೇಷನ್ ಆಗಿರ್ತದೆ ಅದನ್ನು ಮತ್ತೆ ರೆಜುನೇಷನ್ ಮಾಡಬೇಕು, ಅಂದರೆ ಪುನಶ್ಚೇತನ ಮಾಡಬೇಕು. ಹಾಗೆ ಎಲ್ಲಿ ಹೆಚ್ಚಿಗೆ ಮ್ಯಾಂಗ್ರೂವ್ ಕವರ್ನ ಅವರು ಜಾಸ್ತಿ ಮಾಡೋದಕ್ಕೆ ಅವಕಾಶಗಳಿದೆ ಅಂತ ಹೇಳಿ ಆ ಎಲ್ಲ ನಿಟ್ಟಿನಲ್ಲಿ ಅವರು ಇವತ್ತು ಆ ಅಭಿಯಾನಕ್ಕೆ ಇವತ್ತು ಚಾಲನೆ ನೀಡಿದ್ದಾರೆ.
ಈ ರೀತಿ ಸಂಘ ಸಂಸ್ಥೆಗಳಿಂದ ನೇಚರ್ನ ನಾವು ಸಂರಕ್ಷಣೆ ಮಾಡೋದು ಅಂತಂದರೆ ಪ್ರಕೃತಿ ಸಂರಕ್ಷಣೆ ಅಥವಾ ಮ್ಯಾಂಗ್ರೋವ್ ಸಂರಕ್ಷಣೆ ಅಥವಾ ಬೇರೆ ಬೇರೆ ರೀತಿಯಂಥ ಒಂದು ಸ್ಪೆಷಲ್ ಎಕೋಸಿಸ್ಟಮ್ನ ಸಂರಕ್ಷಣೆ ಮಾಡೋದು ಇಲಾಖೆ ಅದನ್ನು ಭಾಳ ಧನಾತ್ಮಕವಾಗಿ ಸ್ವೀಕರಿಸ್ತದೆ. ಮತ್ತು ಇಲಾಖೆಯಿಂದ, ನಮ್ಮ ಅರಣ್ಯ ಇಲಾಖೆಯಿಂದ ಅವರಿಗೆ ಸಹಕಾರ ಯಾವಾಗಲೂ ಇರುತ್ತದೆ. ಈ ರೀತಿ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಒಂದು ಪರಿಸರ ಸಂರಕ್ಷಣೆಯಲ್ಲಿ, ಅರಣ್ಯ ಸಂರಕ್ಷಣೆಯಲ್ಲಿ ಕೈ ಜೋಡಿಸಿದರೆ ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗ್ತದೆ ಸಂರಕ್ಷಣೆಯಲ್ಲಿ. ಈ ಒಂದು ಅಭಿಯಾನ ಅವರು ಇವತ್ತೇನು ಶುರು ಮಾಡಿದ್ದಾರೆ, ಅವರು ಈ ವರ್ಷ ಪೂರ್ತಿ ಅಭಿಯಾನ ಇಟ್ಕೋಬೇಕು ಅನ್ನೋದು ಅವ್ರ ಉದ್ದೇಶ. ಈ ಅಭ್ಯಾಸ ಇವತ್ತಿನ ಅವರು ಆ ಒಂದು ಅಂದರೆ ಒಂದು ಸಾಂಕೇತಿಕವಾಗಿ ಏನು ಮಾಡಿದ್ದಾರೆ ಅವ್ರಿಗೆ ನಾನು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ವರ್ಷ ಪೂರ್ತಿ ಏನು ಮಾಡಬೇಕು ಅಂತ ಅವರು ಒಂದು ಚಾರ್ಟ್ ಹಾಕ್ಕೊಂಡಿದ್ದಾರೆ ಅಥವಾ ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದಾರೆ, ಅದೆಲ್ಲ ಬಹಳ ಯಶಸ್ವಿಯಾಗಿ ಆಗಲಿ. ಮತ್ತು ಸಾರ್ವಜನಿಕರು ಕೂಡ ಅವರ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಸಹಕರಿಸಿ, ಮತ್ತು ಇಲಾಖೆಯೂ ಕೂಡ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡುತ್ತೆ ಅಂತ ಹೇಳ್ತೀನಿ. ಮತ್ತೊಮ್ಮೆ ನಾನು ನಮ್ಮ ಹೊನ್ನಾವರ ವಿಭಾಗದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು.
ಇವತ್ತು ಆಸ್ಟರ್ DM ಫೌಂಡೇಶನ್ನ ಸಹಕಾರದೊಂದಿಗೆ ಸ್ಕಾಡ್ವೆ ಸಂಸ್ಥೆ ಹಾಗೂ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಇವತ್ತು ಅಘನಾಶಿನಿಯ ಮುಖಜ ಭೂಮಿಯಲ್ಲಿ ನಾವು ಕಾಂಡ್ಲಾ ವನವನ್ನು ನಿರ್ಮಾಣ ಮಾಡೋದಕ್ಕೆ ಮತ್ತು ಎಲ್ಲೆಲ್ಲಿ ವೆಟ್ಲ್ಯಾಂಡ್ ಇದೆ, ಖಾಲಿ ಜಾಗಗಳಿದ್ದಾವೆ, ಅಲ್ಲಿ ಆ ಕಾಂಡ್ಲಾ ಸಸಿಗಳನ್ನು ನಮ್ಮೆಲ್ಲ ಸಹೋದ್ಯೋಗಿಗಳು ಬಂದು ಇಲ್ಲಿ ನೆಟ್ಟಿದ್ದೇವೆ. ಈಗಾಗಲೇ ಕಾಂಡ್ಲಾ ವನದ ಬಗ್ಗೆ ನಾನು ತುಂಬ ಏನು ಹೇಳಬೇಕಾಗಿಲ್ಲ. ಅತ್ಯಂತ ರಿಚ್ ಡೈವರ್ಸಿಟಿ ಕೇಂದ್ರವಾಗಿರುವಂಥ ಈ ಕಾಂಡ್ಲಾವನ ನಿರ್ಮಾಣ ಮಾಡೋದ್ರಿಂದ ನಮಗೆ ಹಲವಾರು ರೀತಿಯ ಉಪಯೋಗ ಆಗ್ತದೆ. ಈಗಿನ ಇವಾಗ ಕಳೆದ ಮಳೆಗಾಲದಲ್ಲಿ ನಡೆದಂಥ ನಾವು ಅನಾಹುತಗಳನ್ನು ನೋಡಿದ್ದೇವೆ. ಎಲ್ಲಿ ಕಾಂಡ್ಲಾವನ ಇದೆ ಅಲ್ಲಿ ಅನಾಹುತಗಳ ಪ್ರಮಾಣ ಭಾಳ ಕಡಿಮೆ ಇದೆ. ಆದರೆ ಅದಷ್ಟೇ ಅಲ್ಲ, ಈ ಒಂದು ಕಾಂಡ್ಲಾವನ ಮನುಷ್ಯನ ಬದುಕನ್ನು ಕಟ್ಟುವ ಕೇಂದ್ರವೂ ಕೂಡ ಆಗಿರೋದ್ರಿಂದ ಇದು ಅತ್ಯಂತ ಮಹತ್ವದ ಕಾರ್ಯ ಅಂತ ನಾವು ಭಾವಿಸಿ ಈ ಒಂದು ಕಾಂಡ್ಲಾವನ ನಿರ್ಮಾಣದಕ್ಕೆ ಮಾಡೋದಕ್ಕೆ ಮತ್ತು ಕಾಂಡ್ಲಾ ನೆಡುತೋಪನ್ನು ಸಂರಕ್ಷಣೆ ಮಾಡೋದಕ್ಕೆ, ಇದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ನಾವು ಮುಂದಾಗಿದ್ದೇವೆ.
ಸಿರ್ಸಿಯ ನೆಮ್ಮದಿ ರಂಗಮಂದಿರದಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ Senior Chamber International Sirsi Marikamba Legion ವತಿಯಿಂದ ಸತ್ಯ ಮತ್ತು ಸುಳ್ಳುಗಳನ್ನು ಖರ್ಚಿಲ್ಲದೆ ನಿಭಾಯಿಸಬಹುದೆನ್ನುವುದನ್ನು ತೋರಿಸಿಕೊಡುತ್ತಿರುವ ಸತ್ಯ ಸರಳತೆಯ ವ್ಯಕ್ತಿ ಮತ್ತು ಸ್ಮಶಾನದಲ್ಲಿಯೂ ನೆಮ್ಮದಿ ಇದೆ ಎನ್ನುವುದನ್ನು ಇಡೀ ಸಮಾಜಕ್ಕೆ ತೋರಿಸಲು ನೆಮ್ಮದಿ ರುದ್ರಭೂಮಿಯ ದೂರದೃಷ್ಟಿ ಪರಿಕಲ್ಪನೆ ನೀಡಿದ ಹಾಗೂ ನಾಟಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೂ ನೆಮ್ಮದಿ ನೀಡಲು ನೆಮ್ಮದಿ ರಂಗಭೂಮಿಯನ್ನು ನೀಡಿದ ಅತ್ಯುತ್ತಮ ವಾಗ್ಮಿ ಸಿರಸಿಯ ವಿಪಿ ಹೆಗಡೆ ವೈಶಾಲಿ ಇವರಿಗೆ ಜವಾಬ್ದಾರಿಯುತ ಮತ್ತು ಕ್ರಿಯಾಶೀಲ ನಾಗರಿಕ ಪ್ರಶಸ್ತಿ ಹಾಗೂ ಗೋಮಾತೆಯೇ ಧರೆಗಿಳಿದ ದೇವರೆಂದು ಆರಾಧಿಸುತ್ತಾ ಆ ದೇವರ ಹೆಸರಿನಲ್ಲಿಯೇ ಹೈನುಗಾರಿಕೆ ಮಾಡಿ ಅದರಲ್ಲಿ ಯಶಸ್ವಿಯೂ ಆಗಿರುವ ದಿಟ್ಟ ಮಹಿಳೆ, ಸದ್ಗುಣಗಳಿಂದ ಮಾತೃ ಸ್ವರೂಪಿಯಂತಿರುವ ಮಾತೃ ಮಂಡಳಿಯ ಮಾಜಿ ಅಧ್ಯಕ್ಷೆ ಶ್ರೀಮತಿ ವೇದಾ ಸೀತಾರಾಮ್ ಹೆಗಡೆ ನಿರ್ನಳ್ಳಿಯವರಿಗೆ ವಿಜಯ ಸ್ಮೃತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ ಸಿರ್ಸಿ, ಮಾರಿಕಾಂಬಾ ಲೀಜನ್ ಅಧ್ಯಕ್ಷರಾದ ಕುಮಾರ್ ವೆಂಕಟರಮಣ್ ಕೂರ್ಸೆ, ಸತೀಶ್ ಎಂ ಹೆಗಡೆ, ಭುಜಂಗ ಶೆಟ್ಟಿ ಉಪಸ್ಥಿತರಿದ್ದರು.
ಈ ಕಡೆ, ಈ ಕಡೆ, ಈ ಕಡೆ.
ಒಂದು ನಿಮಿಷ, ಒಂದು ನಿಮಿಷ.
ಬಿ ಎನ್ ಭಟ್ರೆ.
ಒಂದು ನಿಮಿಷ. ಬಿ ಎನ್ ಭಟ್ರು, ಬಿ ಎನ್ ಭಟ್.
ಹಾಕಿ ಮುಗಿದ್ಮೇಲೆ ನಿಂತ್ಕೊಂಡಿದ್ರು. ಆಗ ಮಾಡ್ತಿದ್ರು, ಈಗಲೇ ಮಾಡ್ಬೇಕು. ಇಟ್ಕೊಳ್ಳಿ.
ಇದು. ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ.
ಭಟ್ರು ಇಲ್ಲಿ ನೋಡಿ.
ಸಿರ್ಸಿ ತಾಲೂಕಿನ ದೊಡ್ನಳ್ಳಿ ರಸ್ತೆಯಲ್ಲಿರುವ ಎಸಳೆ ಸಮೀಪದ ಅಂಕುಶ್ ಲೇಔಟ್ ಬಳಿ ಬಂದಿದ್ದ ಬೃಹತ್ ಗಾತ್ರದ ಹೆಬ್ಬಾವನ್ನು ಜೀವಜಲ ಕಾರ್ಯಪಡೆಯ ಉರಗ ಪ್ರಿಯರಾದ ಕೇಶವ್ ಪಾವಸ್ಕರ್ ಮತ್ತು ವಿನಯ್ ನಾಯ್ಕ್ ಇವರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಸಹಾಯದಿಂದ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ರಾತ್ರಿ 8:15ಕ್ಕೆ ಹೆಬ್ಬಾವು ಲೇಔಟ್ನಿಂದ ಹರಿದು ಹೋಗುತ್ತಿರುವುದನ್ನು ವಾಯುವಿಹಾರ ಮಾಡುತ್ತಿದ್ದ ಪ್ರಾಂಶುಪಾಲರೊಬ್ಬರ ಕಣ್ಣಿಗೆ ಬಿದ್ದಿದ್ದರಿಂದ ಹಾವಿನಿಂದ ಸಂಭವಿಸಬಹುದಾಗಿದ್ದ ಅಪಾಯವು ತಪ್ಪಿದಂತಾಗಿದೆ. ಬೃಹತ್ ಗಾತ್ರದ ಹೆಬ್ಬಾವು ಸುಮಾರು 12 ಅಡಿ ಉದ್ದವಿದ್ದು ಬರೋಬ್ಬರಿ ಅರ್ಧ ಕ್ವಿಂಟಾಲ್ ಇದೆ.
ಸಿರಸಿ ತಾಲೂಕಾ ದೊಡ್ಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಲಂಡಕ್ನಹಳ್ಳಿ ಅಂಕುಶ್ ಬಡಾವಣೆ ಪಕ್ಕದಲ್ಲಿರುವಂತಹ ಮುಖ್ಯ ರಸ್ತೆಯ ಬದಿಯಲ್ಲಿ ಸರಿಸುಮಾರು 10 ಫೂಟ್ ಉದ್ದದ ಹೆಬ್ಬಾವನ್ನ ಈ ದಿನ ಹಿಡಿಯಲಾಯಿತು.
ಕರೆಕ್ಟ್. ಅರಣ್ಯ ಇಲಾಖೆ ವತಿಯಿಂದ ಮಂಜುನಾಥ್ ಮತ್ತೆ ಸರ್ ನಿಮ್ದು ಕೇಶವ್ ಪವಸ್ಕರ್ ಅವರು ಈ ಹೆಬ್ಬಾವು ಹಿಡಿಯುವಲ್ಲಿ ಮತ್ತು ವಿನಯ್ ಅವರು ಅರಣ್ಯ ಇಲಾಖೆಯಿಂದ ಈ ಒಂದು ಕಾರ್ಯವನ್ನ ಈ ಲೇಔಟ್ನ ಜನರ ರಕ್ಷಣೆಗಾಗಿ ಅವರ ಈ ಶ್ಲಾಘನೀಯ ಕಾರ್ಯಕ್ಕೆ ಇಡೀ ಲೇಔಟ್ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಹೇಳ್ತೇವೆ.
ವಿನಯ್ ನಾಯ್ಕ್.
ಧನ್ಯವಾದಗಳು ಸರ್. ಇದನ್ನ ಪ್ರೀತಿಯಿಂದ ಅವರು ಕಾಡಿಗೆ ಬಿಡ್ತೇನೆ ಅಂತ ಹೇಳಿದ್ದಾರೆ. ಆ ಇಡೀ ಟೀಮಿಗೆ ನಮ್ಮ ಲೇಔಟ್ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ. Thank you sir. ಅಯ್ಯೋ ಅಬಾ ಬಾ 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 ಯಪ್ಪೋ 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 ಯಪ್ಪ, ಎಷ್ಟು ದೊಡ್ಡದದು.
ಸರ್, ವಿಡಿಯೋ ಮಾಡ್ರಿ ಪಕ್ಕ. ಆ ಕಡೆ ತಗೊಂಡ್ರಿ ಸರ್, ರೋಡ್ ಕಡೆ ತಗೊಂಡ್ರಿ ಹೆಣ್ಮಕ್ಳು ಅಷ್ಟು ನೋಡಿ ಅವ್ರು ಭಕ್ತಿಯಿಂದ.
ಅಯ್ಯೋ, ಆ ಕಡೆ ರೋಡ್ ಕಡೆ ತಗೊಂಡು ತಂಗಿ ಪಾಸ್ ಮಾಡ್ಲಾ ಈಗ? ಮಾಡ. ಎಂತದ ನುಂಗದಂಗ ಕಾಣ್ತದ ನೋಡಿದ್ರೆ. ಅಯ್ಯೋ,
ಈಗ ವಿಡಿಯೋ ಕರೆಕ್ಟ್ ಮಾಡ್ರಿ.
ಹಾ, ಹೇಳಿ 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 ಹೇಳಿ.
ಫೋಕಸ್.
ವಾ, ಹೆಂಗ್ ಕುತ್ತಿಗೆ ಹಿಡಿದಾರೆ ನೋಡ್ರಿ ಅವರು.
ಹಾಂ, ವಾಸನೆ ಇಲ್ಲ, ಹಾಯೋ ವಾಸನೆ ಇದೆ.
ಹಾ.
ಹಾವು ಕೆಟ್ಟ ವಾಸನೆ ಇದೆ.
ಕಳೆದ 5 ವರ್ಷಗಳಿಂದ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಆರೋಪಿ ಸಿರ್ಸಿಯ ರಾಮನಬೈಲಿನ ಪರಮೇಶ್ವರ್ ಖನ್ನಾ ಬಳೆಗಾರಿತನನ್ನು ಪೊಲೀಸರು ಬಂಧಿಸಿರುವ ಘಟನೆ ವರದಿಯಾಗಿದೆ. ಆರೋಪಿತನ ವಿರುದ್ಧ ಸಿರ್ಸಿ ನಗರ ಪೊಲೀಸರು ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ದರು. ನಂತರ ಆರೋಪಿತನು ನ್ಯಾಯಾಲಯಕ್ಕೆ ವಿಚಾರಣೆಗೆ ಹಾಜರಾಗದೆ ಕಳೆದ 5 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದನು. ಸದರಿ ಆರೋಪಿತನನ್ನು ತಮಿಳುನಾಡು ರಾಜ್ಯದ ತಿರುಪತ್ತೂರಿನಲ್ಲಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, DYSP Ganesh KL, CPI Shashikant Varma ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ PSI Nagappa B, ASI Ramappa Vaskar, ಸಿಬ್ಬಂದಿಗಳಾದ ವಿಶ್ವನಾಥ್ ಭಂಡಾರಿ, ಸದ್ದಾಂ ಹುಸೇನ್, ತಾಂತ್ರಿಕ ವಿಭಾಗದ ಸಿಬ್ಬಂದಿ ಉದಯ್ ಗುನಗಾಂವ್ ಉಪಸ್ಥಿತರಿದ್ದರು.
ಸಿರ್ಸಿ ತಾಲೂಕಿನ ಹುಲೇಕಲ್ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವು ಇಟಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿರಿಯ ಪ್ರಾಥಮಿಕ ಶಾಲೆಯ ಕಡಗೋಡದಲ್ಲಿ ಶಿಕ್ಷಣ ಇಲಾಖೆ ಎಸ್ಡಿಎಂಸಿ ಹಾಗೂ ಊರ ನಾಗರಿಕರ ಸಹಕಾರದೊಂದಿಗೆ ಉದ್ಘಾಟನೆಗೊಂಡಿತು. ಈ ಕಾರ್ಯಕ್ರಮವನ್ನು ಇಟಗುಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ನಾಯ್ಕ್ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟರಮಣ ನಾಯ್ಕ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಇಟಗುಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಶ್ರೀಮತಿ ಶ್ರೀಕಲಾ ನಾಯ್ಕ್, ಸದಸ್ಯರುಗಳಾದ ಗೀತಾ ಬೋವಿ, ರವಿಚಂದ್ರ ನಾಯ್ಕ್, ಹುಲೇಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕಾಸಿಂ ಸಾಬ್, ಉಪಾಧ್ಯಕ್ಷರಾದ ಶ್ರೀಮತಿ ಪೌಜಿಯಾ, ಶಿಕ್ಷಣ ಇಲಾಖೆಯ ಇಸಿಒ ಬಿಪಿ ನಾಯ್ಕ್ ಮತ್ತು ಶ್ರೀಮತಿ ಪ್ರತಿಭಾ ನಿಲ್ಲಿಕಣಿ, ಬಿಆರ್ಪಿ ಶ್ರೀಧರ್ ಮುಂತಾದವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ 12 ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ. ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕಥೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದ ಬರೆದು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದವರಿತು ಜನಮನಗೂಡಿಸೋ ಹಬ್ಬ.
ಹಬ್ಬ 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 ಸಂತಸ ಹಬ್ಬ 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 ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ ಹಬ್ಬ ಹಬ್ಬ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.